ಯಾವ ವಾರ ಇವತ್ತು? ಯಾವ ವಾರ? ಯಾವ ವಾರ ಇವತ್ತು? ಜೋರಾಗಿ ಹೇಳಿ, ಯಾವ ವಾರ ಇವತ್ತು? ಭಾನುವಾರ ಸರ್ಕಾರಿ ಜೀಪ್ ತೆಗಿಬೋದಾ? ಸ್ನೇಹಿತರೆ, ಭಾನುವಾರ ನೋಡಿ ಕೊಪ್ಪ ಸರ್ಕಾರಿ ತಹಶೀಲ್ದಾರ್ ಜೀಪ್ ಇದು. ನೀವ್ಯಾರು? ನೀವು ಡ್ರೈವರ್ ಅಲ್ವಲ್ಲ ತಾಲೂಕು ಆಫೀಸ್? ಮತ್ತೆ ಯಾರು ನೀವು? ಸ್ಪೇರಾ? ಹಂಗೆ ಬರಂಗಿಲ್ವಲ್ಲ, ಅವರೆಲ್ಲಿ ಡ್ರೈವರ್? ಭಾನುವಾರ ಹೆಂಗೆ ಜೀಪ್ ತೆಗಿತೀರ ನೀವು? ಅಲ್ಲ, ಮೇಡಮ್ ಬಂದಿರಲಿ, ಯಾರೇ ಬಂದಿರಲಿ, ಭಾನುವಾರ ಆಫೀಸ್ ಇದೆಯಾ? ಡ್ಯೂಟಿ ಇದೆಯಾ?
ಇವತ್ತು ಅಲ್ಲಿ ಫಂಕ್ಷನ್ ಇತ್ತು ಅವ್ರದ್ದು, ಮೇಡಮ್ ಇತ್ತು, ಅದಕ್ಕೆ.
ಅಲ್ಲ, ಏನು ಸರ್ಕಾರಿ ಫಂಕ್ಷನ್?
ಅದು ಫಂಕ್ಷನ್ ಅವ್ರದ್ದು, ಫ್ರೆಂಡ್ ಎಲ್ಲ ಬಂದಿದ್ದಾರೆ.
ಅದಕ್ಕೆ ನೀವು ಸರ್ಕಾರಿ ಜೀಪ್ನ ಯೂಸ್ ಮಾಡ್ಕೊಳ್ತೀರಾ ಭಾನುವಾರ?
ಇವತ್ತು ಮಾಡಿ ಸರ್.
ಎಂತ ಮಾಡಿದ್ ಇವತ್ತೊಂದಿನ?
ಅವ್ರು ಚೂರು ಕಳಿಸ್ಬ ಫಂಕ್ಷನಿಗೆ ಅರ್ಜೆಂಟ್.
ಇನ್ ಕೊಪ್ಪದವರು ನೀವಿಲ್ಲ, ಇವತ್ತು ಕಳಿಸಿದಿರಿ ಇವತ್ತು ಸ್ಪೇರ್ ಅಂತ. ಏನ್ರಿ, ಒಂದು ಸರ್ಕಾರಿ ವಾಹನಕ್ಕೆ ಒಂದು ಬೆಲೆ ಇಲ್ಲ ಏನ್ರಿ?
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಸ್ನೇಹಿತೆಯರ ಜೊತೆ ಟ್ರಿಪ್ ಹೋಗಲು ಸರ್ಕಾರಿ ಜೀಪ್ ಬಳಕೆ, ಹೋಮ್ ಸ್ಟೇಗೆ ಪಿಕಪ್ ಡ್ರಾಪ್ ಮಾಡಲು ಜೀಪ್ ಬಳಕೆ. ಭಾನುವಾರದಂದು ಖಾಸಗಿ ಕೆಲಸಕ್ಕೆ ಜೀಪ್ ಬಳಸಿದ್ರ ತಹಶೀಲ್ದಾರ್. ಕೊಪ್ಪ ತಹಶೀಲ್ದಾರ್ ಲಿಖಿತಾರಿಂದ ಇದೆಂಥ ನಡೆ? ಚಿಕ್ಕಮಗಳೂರಿನ ಕೊಪ್ಪದಿಂದ ಶಿವಮೊಗ್ಗದ ತೀರ್ಥಹಳ್ಳಿಗೆ ಪಯಣ. ಜೀಪ್ ನೋಡಿ ಪ್ರಶ್ನೆ ಮಾಡಿದ ಕಾರ್ಬೈಲ್ ಮಂಜುನಾಥ್. ಮೇಡಂ ಸ್ನೇಹಿತೆಯರ ಜೊತೆ ಹೋಮ್ ಸ್ಟೇಗೆ ಬಂದಿದ್ದಾರೆ, ಪ್ಲೀಸ್ ಸರ್ ಇವತ್ತು ಒಂದಿನ ಬಿಟ್ಬಿಡಿ ಎಂದ ಕಾರ್ ಡ್ರೈವರ್. ಏನಿದು ತಹಶೀಲ್ದಾರ್ ಲಿಖಿತಾ ಮೇಡಂ? ಸರ್ಕಾರಿ ಕಾರ್ ಇರೋದು ಖಾಸಗಿಯಾಗಿ ಬಳಸಿಕೊಳ್ಳೋದಕ್ಕ? ಪಬ್ಲಿಕ್ ಇಂಪ್ಯಾಕ್ಟ್ನಲ್ಲಿ ಸರ್ಕಾರಿ ಜೀಪ್ ದುರ್ಬಳಕೆ ಆರೋಪ ಕುರಿತು ಕಂಪ್ಲೀಟ್ ಸ್ಟೋರಿ ಬಿತ್ತರಿಸಲಾಗ್ತಾ ಇದೆ. ಅಷ್ಟಕ್ಕೂ ಘಟನೆ ಏನಾಯ್ತು ನೀವೇ ಕೇಳಿಸಿಕೊಳ್ಳಿ.
ಯಾವ ವಾರ ಅಣ್ಣ ಇವತ್ತು? ಯಾವ ವಾರ? ಯಾವ ವಾರ ಇವತ್ತು? ಜೋರಾಗಿ ಹೇಳಿ, ಯಾವ ವಾರ ಇವತ್ತು?
ಭಾನುವಾರ.
ಭಾನುವಾರ ಸರ್ಕಾರಿ ಜೀಪ್ ತೆಗಿಬೋದಾ?
ಗೊತ್ತಿಲ್ಲ. ಹಲೋ, ಅದು ಎಲ್ಲಿ ಓನರ್ ಸಿಕ್ಕಿಲ್ಲ ಮಾರ್ರೆ.
ಸ್ನೇಹಿತರೆ, ಭಾನುವಾರ ನೋಡಿ ಕೊಪ್ಪ ಸರ್ಕಾರಿ ತಹಶೀಲ್ದಾರ್ ಜೀಪ್ ಇದು. ನೀವ್ಯಾರು? ನೀವು ಡ್ರೈವರ್ ಅಲ್ವಲ್ಲ ತಾಲೂಕು ಆಫೀಸ್ದು? ಮತ್ತೆ ಯಾರು ನೀವು?
ಸ್ಪೇರ್ ಸ್ಪೇರ್.
ಹಾಂ, ಸ್ಪೇರಾ? ಹಂಗೆ ಬರಂಗಿಲ್ವಲ್ಲ, ಅವರೆಲ್ಲಿ ಡ್ರೈವರು?
ಇದಾರೆ ಅವ್ರು ಕೊಪ್ಪದಲ್ಲಿ.
ಭಾನುವಾರ ಹೆಂಗೆ ಜೀಪ್ ತೆಗಿತೀರ ನೀವು? ಹಾಂ,
ಬನ್ನಿ ಸರ್, ಇಲ್ಲಿ ಗಾಡಿ ಭಾನುವಾರ ಡ್ಯೂಟಿ ಇರೋದು.
ಭಾನುವಾರ ಡ್ಯೂಟಿ ಇದೆಯಾ? ಡ್ಯೂಟಿ ಇದೆಯಾ ಭಾನುವಾರ?
ಅದೇ ಅವ್ರು ಬಂದಿರೋದು ಮೇಡಮ್.
ಅಲ್ಲ, ಮೇಡಮ್ ಬಂದಿರಲಿ, ಯಾರೇ ಬಂದಿರಲಿ, ಭಾನುವಾರ ಆಫೀಸ್ ಇದೆಯಾ? ಡ್ಯೂಟಿ ಇದೆಯಾ?
ಹಲೋ,
ಹಾಂ, ಅವ್ರು ಲೌಡ್ ಸ್ಪೀಕರ್ ಇಡಿ,
ಅಣ್ಣ ಕೊಡ್ಲಾ ಅವರಿಗೆ?
ಲೌಡ್ ಸ್ಪೀಕರ್ ಇಡಿ.
ಅಲ್ಲ.
ಹಲೋ
ಸರ್, ಅಲ್ಲಿ ಇವತ್ತು ಫಂಕ್ಷನ್ ಇತ್ತು, ಅದಕ್ಕೆ ಹೋಗಿದ್ದು.
ಹಾಂ,
ಅಲ್ಲಿ ಮೇಡಮ್ ಅಲ್ಲಿ ಬಂದಿದ್ದಾರೆ, ಅಲ್ಲಿ ಬಾಣಂಕಿ ಇದ್ರಲ್ಲಿ ಇದ್ದಾರೆ ಸ್ಟೇ ಹೋಮ್ ಅಲ್ಲಿ.
ಯಾವುದು ಬಾಣಂಕಿ ಹೋಮ್ ಸ್ಟೇಲಾ ಅಥವಾ ಬಳಗಟ್ಟೆನಾ?
ಹೌದು ಸರ್. ಬಳಗಟ್ಟೆ ಅಲ್ಲ ಸರ್, ಬಾಣಂಕಿ.
ಬಾಣಂಕಿಲ್ಲ, ಇವ್ರು ಮತ್ತೆ ಇಲ್ಲಿ ಬಳಗಟ್ಟೆ ಗ್ರೀನ್ಸ್ ಹತ್ರ ಇದ್ದಾರೆ.
ಹೌದು ಸರ್. ಅಯ್ಯೋ, ಅವ್ರಿಗೆ ಗೊತ್ತಿಲ್ಲ ಸರ್, ಅವರು ಹೊಸಬ್ರು.
ಆಯ್ತು ರೀ ಅರುಣ್ ಅವರೇ, ನಿಮ್ಗೆ ಗೊತ್ತಿಲ್ಲೇನ್ರಿ?
ಹಾಂ, ಅಲ್ಲ ನಂಗೆ ಗೊತ್ತಿದೆ ಅಲ್ಲ, ಅವರಿಗೆ ಕಳಿಸಿದ್ನಲ್ಲ ಬಾಣಂಕಿ, ಇದಕ್ಕೆ ಗೊತ್ತಿರ್ಲಿಲ್ಲ ಅವ್ರು.
ಆಯ್ತು ರೀ, ಭಾನುವಾರ ಗಾಡಿ ತೆಗಿಬೋದನ್ರಿ? ನೀವು ಸರ್ಕಾರಿ ವಾಹನ ಪ್ರೈವೇಟಾಗಿ ಯೂಸ್ ಮಾಡ್ಕೋಬೋದನ್ರಿ ಪರ್ಸ್ನಲ್ ಯೂಸಿಗೆ?
ಇವತ್ತು ಅಲ್ಲಿ ಫಂಕ್ಷನ್ ಇತ್ತು ಅವ್ರದ್ದು ಮೇಡಮ್ ಇಂದು, ಅದಕ್ಕೆ ಬಂದಿದ್ದು
ಅಲ್ಲ, ಏನು ಸರ್ಕಾರಿ ಫಂಕ್ಷನ್ನಾ? ಹಾಂ, ಏನು ಸರ್ಕಾರಿ ಫಂಕ್ಷನ್ ಏನ್ರಿ ಅರುಣಣ್ಣ? ಹಾಂ, ಹಲೋ, ಅಲ್ಲ ಏನು ಸರ್ಕಾರಿ ಫಂಕ್ಷನ್ ಅದು?
ಅಲ್ಲ ಸರ್. ಅದು ಫಂಕ್ಷನ್ ಅವ್ರದ್ದು, ಫ್ರೆಂಡ್ ಎಲ್ಲ ಬಂದಿದ್ದಾರೆ ಅವ್ರದ್ದು, ಅದಕ್ಕೆ.
ಹಾಂ, ಅದಕ್ಕೆ ನೀವು ಸರ್ಕಾರಿ ಜೀಪನ್ನ ಯೂಸ್ ಮಾಡ್ಕೊಂತೀರ ಭಾನುವಾರ? ಹಾಂ, ಏನೋ ಮಾತಾಡ್ರಿ, ನೀವೆಲ್ಲ ಡ್ರೈವರು?
ಹೌದೌದು ಹೌದು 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 ಸರ್.
ಅರುಣ್ ಅಲ್ವಾ ನೀವು? ಅರುಣ್, ಹಾಂ, ನೀವು ಶೃಂಗೇರಿ ಅರುಣ್ ನೀವೇ ತಾನೇ?
ಹೌದೌದು.
ಅದು ಹೆಂಗೆ ನೀವು ಸರ್ಕಾರಿ? ನಾನು ಕಾರ್ಬೆಲ್ ಮಂಜುನಾಥ್ ಮಾತಾಡೋದು.
ಹಾಂ ಸರಿ ಸರ್, ಸರಿ.
ಹಾಂ, ನೀವು ಹೆಂಗೆ ಸರ್ಕಾರಿ ಜೀಪನ್ನ ಅದು ಹೆಂಗೆ ಯೂಸ್ ಮಾಡ್ಕೊಂತೀರ? ಅದ್ಯಾರೋ ಡ್ರೈವರು ಬೇರೆ ಇದ್ದಾರೆ. ಭಾನುವಾರ ನೀವು ಕೇಳಿದ್ರೆ ನಮ್ಮ ಮೇಡಮ್ದೇನೋ ಸ್ನೇಹಿತರು ಬಂದಿದ್ದಾರೆ, ಪ್ರೈವೇಟು ಇದು ಅಂತ ಹೇಳ್ತಾ ಇದ್ದೀರಾ. ಅದು ಏನೋ ಅದು ಯಾವ ಅದು ಇದು ನಿಮ್ಮದು ರೆಸಾರ್ಟ್ ಯಾವುದು?
ಯಾರು ಸರ್? ಯಾರು? ಬಾಣಂಕಿ.
ಬಾಣಂಕಿ.
ಹಾಂ
ಬಾಣಂಕಿಲಿ. ಹ್ಞೂ, ನಿಮ್ಮ ಜೀಪ್ ನೋಡಿ ಇವತ್ತು ಇಲ್ಲಿ ಬಳಗಟ್ಟೆ ಗ್ರೀನ್ಸ್ ಹತ್ರ ನಿಂತಿದೆ. ಹಾಂ, ಇವತ್ತು ಭಾನುವಾರ. ಹಾಂ,
ಸರಿ, ಇವತ್ತು ನೀವು ಇದು ಮಾಡಿ ಸರ್, ರಿಕ್ವೆಸ್ಟ್.
ಎಂತ ಮಾಡೋದು ಇವತ್ತೊಂದಿನ?
ಅಲ್ಲ, ಅವ್ರೊಂಚೂರು ಕಳಿಸಿ ಬಾಣಂಕಿ.
ಅಲ್ಲ, ಎಂತ ಕಳ್ಸೋದು ಇವತ್ತೊಂದಿನ, ಎಂತ ಕಳ್ಸೋದಂತೆ? ಹಾಂ,
ಅಲ್ಲ ಅಲ್ಲ, ಅಲ್ಪ ಫಂಕ್ಷನಿಗೆ ಒಂಚೂರು ಅರ್ಜೆಂಟ್ ಇದೆ ಅವ್ರು.
ಅಲ್ಲ ಫಂಕ್ಷನಿಗೆ ಅರ್ಜೆಂಟ್ ಇದೆ ಹೌದು, ಬೇರೆ ಎಲ್ಲರದ್ದು ಎಲ್ಲದೂ ಕಾನೂನೇ ಅಲ್ಲ ಅರುಣಣ್ಣ? ಹಾಂ, ಎಲ್ಲದೂ ಕಾನೂನು ತಾನೇ? ಇವ್ರು ಯಾರು, ನಿಮ್ಮ ಹೆಸ್ರೇನ್ರಿ? ಶರತ್ತು.
ಶರತ್ ಅಂತ ಸರ್, ಶರತ್ ಸರ್.
ಯಾವೂರು ನಿಮ್ಮದು? ಹಾಂ, ಕೊಪ್ಪದವರಾ?
ಕೊಪ್ಪ ಕೊಪ್ಪ ಕೊಪ್ಪ. ಹೌದು ಸರ್.
ಇನ್ನು ಕೊಪ್ಪದವರು ನೀವಿಲ್ಲ, ಇವ್ರನ್ನ ಕಳಿಸಿದ್ದೀರಿ ಇವತ್ತು ಸ್ಪೇರ್ ಅಂತ. ಏನ್ರಿ ಒಂದು ಸರ್ಕಾರಿ ವಾಹನಕ್ಕೆ ಒಂದು ಬೆಲೆ ಇಲ್ಲೇನ್ರಿ? ಹಾಂ, ಏನ್ರಿ ಅರುಣ್ ಅವರೇ, ಒಂದು ಸರ್ಕಾರಿ ವಾಹನಕ್ಕೆ ಒಂದು ಬೆಲೆ ಇಲ್ವಾ?
ಸರ್ ಹೇಳಿ ಸರ್.
ಹಾಂ,
ಬೆಲೆ ಇದೆ.
ಬೆಲೆ ಇದೆ ಹೌದು. ಹಾಂ, ನೀವು ನೋಡಿದ್ರೆ ಒಳ್ಳೆ ನಿಮ್ಮದೇ ಇದು ಮಾಡ್ತಿದ್ದೀರಲ್ಲ. ಹಾಂ, ಬಂದು ಇಲ್ಲಿ ನಿಂತಿದೆ. ನಿಮ್ಮ ಮೇಡಮಿಗೆ ಫೋನ್ ಮಾಡಿಕೊಡ್ತೀರಾ, ಯಾರಿಗೆ ಮಾಡ್ತೀರಾ ಈಗ?
ಸರಿ, ಫೋನ್ ಮಾಡ್ತೀನಿ ಸರ್.
ಹಾಂ.
ಸರಿ ಸರ್.
ಫೋನ್ ಮಾಡಿಕೊಡಿ ತಳಿ.
ಜೀನಿ ಸ್ಲಿಮ್ ರೆಫರ್ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ 100% ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.